ಒಂದೆಡೆ ಮಲೆನಾಡ ಹೆಬ್ಬಾಗಿಲಾದರೆ ಇನ್ನೊಂದೆಡೆ ಕಾಫಿಯ ನಾಡು. ನಡುವಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಸುತ್ತಮುತ್ತಲು ನಾನಾ ವೈವಿಧ್ಯತೆಗಳಿಂದ ಆವೃತಗೊಂಡು ಕಂಗೊಳಿಸುವ ರಮ್ಯ ರಮಣೀಯ ಊರು ಗಡಿಕಲ್ಲು. ಹಿರೇಕೊಡಿಗೆ ಗ್ರಾಮದೊಳಗಿದ್ದು ಹೊರ ಜಗತ್ತಿಗೆ ಹಲವಾರು ಕೊಡುಗೆ ಕೊಟ್ಟ ವಿದ್ಯಾ ದೇಗುಲವೇ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೆಮನೆ. ಸಹಸ್ರಾರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅಡಿಪಾಯ ಹಾಕಿಕೊಟ್ಟ ಪುಣ್ಯಭೂಮಿ.
ಕೊಪ್ಪ ತಾಲೂಕು ಹಿರೇಕೊಡಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಡಿಕಲ್ನಲ್ಲಿರುವಂಥ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೆಮನೆಯ ಒಂದು ಸಂಭ್ರಮೋತ್ಸವ ಆರಂಭ ಆಗಿದೆ. ಸುಮಾರು ನೂರಾರು ವರ್ಷಗಳನ್ನು ಈ ಶಾಲೆ ಪೂರೈಸಿದೆ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಅನಿಸುತ್ತೆ. ಸಾವಿರದ ಒಂಬೈನೂರ ಐದರಲ್ಲಿ ಇಲ್ಲಿನ ಒಂದು ಕುಂಬಾರಕೊಪ್ಪ, ಆಮೇಲೆ ಬೆಕ್ನೂರು, ಹಿರೇಕೊಡಿಗೆ ಗ್ರಾಮದ ಹಿರಿಯರು, ನಮ್ಮ ವಿದ್ಯಾಭಿಮಾನಿಗಳು ಸೇರಿಬಿಟ್ಟು ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದರು ಆ ಕಾಲದಲ್ಲಿ. ಅಂದರೆ ಬ್ರಿಟಿಷರ ಆಳ್ವಿಕೆ ಇದ್ದಂಥ ಕಾಲ ಅದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಆರಂಭವಾದಂಥ ಶಾಲೆ ಇದು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆಲೆಮನೆ ಸುಮಾರು ನೂರಿಪ್ಪತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಒಂದು ಪ್ರಾಚೀನವಾದಂಥ ಶಾಲೆ. ಈ ಭಾಗದ ಹಿರಿಯರ ಶಿಕ್ಷಣ ಪ್ರೇಮದ ಫಲವಾಗಿ ಸಾವಿರದ ಒಂಬೈನೂರ ಐದರಲ್ಲಿ ಈ ಶಾಲೆ ಆರಂಭ ಆಯಿತು. ಶಾಲೆ ಆ ಸಂದರ್ಭದಲ್ಲಿ ಇಲ್ಲಿ ಕೊಕ್ಕೋಡು ಗುಂಡು ಭಟ್ರು ಒಂದು ಕಟ್ಟಡವನ್ನು ಕಟ್ಟಿದ್ರು. ಆ ಕಟ್ಟಡದ ಮಹಡಿಯ ಮೇಲೆ ಶಾಲೆ ಆರಂಭ ಆಯಿತು. ಶಾಲೆ ನಮಗೆ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಶಾಲೆ ಆದಾಗ ಸ್ಕೂಲ್ ಮಕ್ಕಿನಲ್ಲಿ ಶಾಲಾ ಕಟ್ಟಡ ಕಟ್ಟಲಿಕ್ಕಾಗಿ ಮಾನ್ಯ ದೊಡ್ಡಪ್ಪ ಸಿದ್ದ ಸಿದ್ದಪ್ಪ ನಾಯಕರು ಆಲೆಮನೆ, ವೀರಯ್ಯ ನಾಯಕರು ಹೊಸಮನೆ, ವೆಂಕಟಯ್ಯ ನಾಯಕರು ಹೊಸಮನೆ, ಮತ್ತು ಚೌಕಿ ಮನೆ ತಿಮ್ಮಯ್ಯ ನಾಯಕರು ಹೊರಬೈಲ್, ಕುಪ್ಪಳ್ಳಿ ರಾಮಣ್ಣಗೌಡರು, ಇವರೆಲ್ಲ ಇಲ್ಲಿ ಶಾಲಾ ಕಟ್ಟಡ ಕಟ್ಟಲಿಕ್ಕೆ ಆಗಿನ ಕಾಲದಲ್ಲಿ ತಲಾ ಎರಡು ಮೂರು ರೂಪಾಯಿಗಳ ಒಂದು ಕೊಡುಗೆಯನ್ನು ನೀಡಿ ಕಟ್ಟಡ ನಿರ್ಮಿಸ್ತಾ ನಿರ್ಮಿಸ್ತಾರೆ. ಆ ಕಟ್ಟಡದಲ್ಲಿ ಒಂದು ಶಾಲೆ ಆರಂಭ ಆಗಿದ್ದು, ನಂತರದ ದಿನಗಳಲ್ಲಿ ಶಾಲೆಗೆ ಭಾಳ ಜನ ಉತ್ತಮ ಶಿಕ್ಷಕರು ಬಂದರು. ಊರಿನವರು ಕೂಡ ಶಾಲೆಯ ಬಗ್ಗೆ ವಿಶೇಷವಾದ ಅಭಿಮಾನ ಬೆಳೆಸ್ಕೊಂಡಿದ್ರು. ವಿಶೇಷವಾಗಿ ಈ ಕಟ್ಟಡ, ಪ್ರಸ್ತುತ ಇರೋ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಬಹುಶಃ ಹೊಸಮನೆ ಸಿದ್ದಪ್ಪ ನಾಯಕರು ಭಾಳ ದೊಡ್ಡ ಶ್ರಮವನ್ನು ಹಾಕಿದ್ರು. ಅದೇ ರೀತಿ ಊರಿನ ಎಲ್ಲರೂ ಕೂಡ ವಿಶೇಷವಾಗಿ ಶಾಲೆಯ ಒಂದು ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ.
ತಮ್ಮೂರ ಜನರು ವಿದ್ಯಾವಂತರಾಗಬೇಕೆಂಬ ಮಹದಾಸೆಯಿಂದ ಸುತ್ತಮುತ್ತಲಿನ ಹಲವಾರು ಗಣ್ಯರೆಲ್ಲ ಸೇರಿಕೊಂಡು ಸ್ವತಂತ್ರ ಪೂರ್ವದಲ್ಲೇ ಪ್ರಾಥಮಿಕ ಶಾಲೆಯೊಂದನ್ನು ಪ್ರಾರಂಭಿಸಿದ್ದರು.
ನೂರ ಇಪ್ಪತ್ತು ವರ್ಷ ಆಗಿದ್ರೂ ಕೂಡ ನಮಗೆ ಸ್ಪಷ್ಟವಾದ ದಾಖಲೆಗಳು ಲಭ್ಯ ಇರಲಿಲ್ಲ. ಇತ್ತೀಚೆಗೆ ಪ್ರಕಟಗೊಂಡಂತಹ ಅಲಿಗೆ ಗುರೂರವರು ಬರೆದಂತಹ ಹೊರಬೈಲು ಮನೆತನದ ಆಯ್ದ ದಾಖಲೆಗಳು ಪುಸ್ತಕದಲ್ಲಿ ಈ ಶಾಲೆಯ ಆರಂಭದ ಬ ಇತಿಹಾಸವನ್ನು ಅವರು ಅಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅದರ ಮೂಲಕ ಮತ್ತೆ ಇಲ್ಲಿ ಹೆಚ್ಚಿನ ಜನರಿಗೆ ವಿಷಯ ಅರಿವಾಯಿತು. ನಂತರದಲ್ಲಿ ಶಾಲೆಗೆ ಬಂದು ಹುಡುಕಿದಾಗ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಮೂವತ್ತು ಮೂವತ್ತೊಂದರ ನಂತರದ ಎಲ್ಲ ರಿಜಿಸ್ಟರ್ಗಳು, ಅಡ್ಮಿಷನ್ ರಿಜಿಸ್ಟರ್ ಲಭ್ಯ ಇದೆ ಮತ್ತು ಸುಸ್ಥಿತಿಯಲ್ಲಿದೆ. ಅದಕ್ಕಿಂತ ಹಳೇದು ಸಿಕ್ಕಿಲ್ಲ ನಮಗೆ. ಆದರೆ ಆ ಪುಸ್ತಕದಲ್ಲಿ ಏನು ಅಲಿಗೆ ಗುರುರವರ ಹೊರಬೈಲು ಮನೆತನದ ದಾಖಲೆ ಆಯ್ದ ದಾಖಲೆಗಳ ಪುಸ್ತಕದಲ್ಲಿ ಸಾವಿರದ ಒಂಬೈನೂರ ಐದರಿಂದ ಶಾಲೆ ಆರಂಭದ ಆವಾದ ಬಗ್ಗೆ ವಿಚಾರಗಳು ಲಭ್ಯ ಇದ್ದು, ಅದನ್ನು ಆಧಾರವಾಗಿ ಇಟ್ಕೊಂಡು ಈಗ ನಾವು ಶಾಲಾ ಶತಮಾನೋತ್ಸವವನ್ನು ಆಚರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ನಂತರದ ದಿನಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಸುಮಾರಿಗೆ ಐದನೇ ತರಗತಿಯಿಂದ ಮೇಲ್ಪಟ್ಟ ತರಗತಿಗಳನ್ನು ಪ್ರಾರಂಭಿಸುವ ಮೂಲಕ ಹಿರಿಯ ಪ್ರಾಥಮಿಕ ಶಾಲೆಯಾಗಿ ಮೇಲ್ದರ್ಜೆಗೇರಿಸಲಾಯಿತು. ಈ ಸಂದರ್ಭದಲ್ಲಿ ಊರಿನ ಹಲವರ ಪಾತ್ರ ಪ್ರಾಮುಖ್ಯವಾಗಿದೆ.
ಈ ಶಾಲೆ ಈಗ ಶತಮಾನೋತ್ಸವ ಸಂಭ್ರಮದಲ್ಲಿದೆ. ಇದು ಸ್ಟಾರ್ಟಾಗಿ ಸುಮಾರು ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಸ್ಟಾರ್ಟ್ ಆಯಿತು ಈ ಶಾಲೆ. ಇದು ಈ ಶಾಲೆ ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭ ಆದ್ರೂ ಅನೇಕ ಕಾರಣಗಳಿಂದ ಇಲ್ಲಿ ಸ್ವಂತದಾದ ಬಿಡಿರಲಿಲ್ಲ. ಈ ಗಡಿಕಲ್ ಅಂತ ಏನಿದೆ ಈ ಊರೇ ಇರಲಿಲ್ಲ. ಇದು ಪ್ರಾರಂಭದಲ್ಲಿ ಸಾವಿರದ ಒಂಬೈನೂರ ಐದರಲ್ಲಿ ಏನೂ ಇರಲಿಲ್ಲ. ಒಂದು ಕೊಪ್ಪ ತೀರ್ಥಹಳ್ಳಿಗೆ ಒಂದು ಸಾಧಾರಣ ಕಾಲ್ದಾರಿ ಹಂಗೆ ಒಂದು ರಸ್ತೆ ಬಿಟ್ಟರೆ ಮತ್ತು ಈ ಸಾವಿರದ ಒಂಬೈನೂರ ಐದರ ಸಮಯದಲ್ಲಿ ಏನೂ ಇರಲಿಲ್ಲ. ಆ ನಂತರದಲ್ಲಿ ಇಲ್ಲಿಗೆ ಶಾಲೆ ಯಾವುದೋ ಕಾರಣದಲ್ಲಿ ಬಂತು. ಅದು ಬಹುಶಃ ತರೀಕೆರೆನೆಲ್ಲ ಅದಕ್ಕೆ ಈ ಬಿ ಒ ಆಫೀಸ ಅಥವಾ ಅವತ್ತಿನ ಯಾವುದೋ ಆಡಳಿತ ಇತ್ತೋ ಅದು ತರೀಕೆರೆ ನಮ್ಮನ್ನು ಆಳ್ವಿಕೆಯಲ್ಲಿತ್ತಂತೆ. ಆ ಕಾಲದಲ್ಲಿ ಬಹುಶಃ ಇಲ್ಲಿ ಎಲ್ಲಿ ನಡೆಸ್ತಾ ಇದ್ರೋ ಗೊತ್ತಿಲ್ಲ. ಕಾರಣಾಂತರಗಳಿಂದ ಇದು ಸ್ಕೂಲ್ ಮಕ್ಕಿಯಲ್ಲಿ ನಡೀತು, ಆಮೇಲೆ ದೋರ್ಗಲ್ನಲ್ಲಿ ನಡೀತು, ಸೂರ್ಯಾಸನದಲ್ಲಿ ನಡೀತು. ಅಲ್ಲಿ ಪ್ರಬಲ ವ್ಯಕ್ತಿಗಳು ಅಲ್ಲಲ್ಲಿ ಕರ್ ತಗೊಂಡೋಗ್ಬಿಟ್ಟು ಅಲ್ಲಿಯ ಪಾಪ್ಯುಲೇಷನ್ಗಳಿಗೆ ಅನುಸಾರವಾಗಿ ಅಲ್ಲಿ ಮಾಡ್ಕೊಂಡು ಬಂದರು. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರ ನಂತರದಲ್ಲಿ ಅದಕ್ಕೆ ಅಧಿಕೃತ ಇದು ಬಂದ ನಂತರದಲ್ಲಿ ಆಲೆಮನೆಯ ಸಣ್ಣ ಸಿದ್ದಪ್ಪ ನಾಯಕರನ್ನವರು ಇಲ್ಲಿ ಒಬ್ಬರು, ಅವರು ಆ ಕಾಲದಲ್ಲೇ ಇಂಗ್ಲೀಷ್ ವ್ಯಾಸಂಗ ಮಾಡಿ ಇಲ್ಲಿ ಊರಲ್ಲಿದ್ದರಂತೆ. ಅವರನ್ನ ಮುಖಾಂತರವಾಗಿ ಅವ್ರನ್ನ ಟೀಚರಾಗಿ ನೇಮಕ ಮಾಡ್ಕೊಂಡ್ಬಿಟ್ಟು ಇಲ್ಲಿಯ ಹಳೆ ಹುಡುಗರನ್ನೆಲ್ಲ ಒಟ್ಟಾಕೊಂಡ್ಬಿಟ್ಟು ಅವರಿಗೆ ಪಾಠ ಹೇಳುವಂಥ ರೀತಿಯಲ್ಲಿ ಮಾಡಿದಾಗ, ಅವರು ಕರಸ್ಪಾಂಡೆನ್ಸ್ ಮಾಡಿದಾಗ ಆಲೆಮನೆ ಸಣ್ಣ ಸಿದ್ದಪ್ಪ ನಾಯಕ ಅಂತ ಕರಸ್ಪಾಂಡೆನ್ಸ್ ಮಾಡಿದಾಗ ಆ ಆಲೆಮನೆ ಪದ ಪದೇ ಪದೇ ಬಂದಿರೋದ್ರಿಂದ ಈ ಶಾಲೆಗೆ ಆಲೆಮನೆ ಅನ್ನೋದೇ ಅಲ್ಲಿ ರೆಕಾರ್ಡ್ನಲ್ಲಿ ಬದ್ಧತೆ ಬಂತು.
ಈ ಶಾಲೆಗೆ ಆಲೆಮನೆ ಶಾಲೆ ಎಂದು ಹೆಸರು ಬರಲು ಕಾರಣ ಆಲೆಮನೆಯ ಸಣ್ಣ ಸಿದ್ದಪ್ಪ ನಾಯಕರಾಗಿರುತ್ತಾರೆ.
ಶಾಲೆಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಂಥ ಆಲೆಮನೆ ಸಣ್ಣ ಸಿದ್ದಪ್ಪ ನಾಯಕರು ಅಂತ ಅವರು ಈ ಶಾಲೆಯ ಮೊದಲ ಶಿಕ್ಷಕರು. ಆನಂದರಾಯರನ್ನವರು ಇದ್ದರು ಶಿಕ್ಷಕರು, ಆದರೆ ಅವರು ಕೆಲವೇ ದಿನಗಳಲ್ಲಿ ಈ ಶಾಲೆಯನ್ನು ಬಿಟ್ಟು ಅವರು ಕ ವೈಯಕ್ತಿಕ ಕಾರಣಗಳಿಂದ ಅವರು ಊರಿಗೆ ಹೋದ ಹಿನ್ನೆಲೆಯಲ್ಲಿ ಆಲೆಮನೆ ಸಣ್ಣ ಸಿದ್ದಪ್ಪ ನಾಯಕರು ಈ ಶಾಲೆಯ ಶಿಕ್ಷಕರಾಗಿ ಬರ್ತಾರೆ. ಆಲೆಮನೆ ಸಣ್ಣ ಸಿದ್ದಪ್ಪ ನಾಯಕರು ಅಂತ ಹೇಳಿದ್ರೆ ಈಗ ಆಲೆಮನೆ ಸುರೇಶ್ ನಾಯಕರು ಇದ್ದಾರೆ, ಅವರ ದೊಡ್ಡಪ್ಪ, ಅವರ ತಂದೆಯ ಹಿರಿಯ ಅಣ್ಣ. ಅವರಿಗೆ ರಾಷ್ಟ್ರಕವಿ ಕುವೆಂಪುರವರ ತಂಗಿ ದಾನಮ್ಮ ಅವ್ರನ್ನ ಕೊಟ್ಟು ಮದುವೆ ಮಾಡಲಾಗಿತ್ತು. ಸಣ್ಣ ಸಿದ್ದಪ್ಪ ನಾಯಕರು ಆ ಕಾಲದಲ್ಲೇ ಹೊರಗಡೆ ವಿದ್ಯಾಭ್ಯಾಸ ಮಾಡಿ ಬಂದು ಊರಲ್ಲಿ ಕೃಷಿ ಕಾಯಕವನ್ನು ಮಾಡ್ತಾ ಇದ್ರು. ಆದರೆ ಈ ಶಾಲೆಗೆ ಶಿಕ್ಷಕರ ಅಗತ್ಯ ಬಂದಾಗ ಶಿಕ್ಷಕರಾಗಿದ್ದಂಥ ಆನಂದರಾಯರು ಊರು ಬಿಟ್ಟು ಹೋದ ನಂತರದಲ್ಲಿ ಶಿಕ್ಷಕರ ಯಾರು ಇರಲಿಲ್ಲ. ಅವಾಗ ಊರಿನವರೆಲ್ಲ ಸಣ್ಣ ಸಿದ್ದಪ್ಪ ನಾಯಕರನ್ನು ಕೇಳ್ಕೊಂಡ್ಬಿಟ್ಟು ಸಣ್ಣ ಸಿದ್ದಪ್ಪ ನಾಯಕರು ಊರಿನವರೆಲ್ಲರೂ ಒತ್ತಾಯದ ಮೇಲೆ ಈ ಶಾಲೆ ಶಿಕ್ಷಕರಾಗಿ ಮುಂದುವರಿತಾರೆ ಮತ್ತು ಈ ಶಾಲೆಗೆ ಒಂದು ಭದ್ರವಾದ ಬುನಾದಿಯನ್ನು ಹಾಕ್ತಾರೆ.
ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ ಮೂವತ್ತು ವರ್ಷಗಳ ಸೇವೆಯನ್ನು ನಡೆಸಿರ್ತೇನೆ. ಈ ಮೂವತ್ತು ವರ್ಷಗಳ ಸೇವೆಯಲ್ಲಿ ನನಗೆ ಈ ಊರಿನ ಪೋಷಕರು ಮತ್ತು ಎಸ್ ಡಿ ಎಂ ಸಿಯವರು ಜೊತೆಗೆ ಹಳೆಯ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು ಸಹ ಅವರೊಂದಿಗಿನ ಸಂಬಂಧವೂ ಸಹ ಆ ದಿನದಿಂದ ಇಲ್ಲಿಯ ತನಕ ನನಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. ಈ ಶಾಲೆಯು ಶತಮಾನೋತ್ಸವ ಆಚರಣೆ ನಡೆಸ್ತಾ ಇದೆ ಅಂದರೆ ನಿಜವಾಗಿ ಒಂದು ಸಂತೋಷದ ವಿಷಯವಾಗಿದೆ. ಕಾರಣ ಏನಂದರೆ, ನಾನು ಬರುವಾಗ ಈ ಶಾಲೆಯಲ್ಲಿ ನಾಲ್ಕರಿಂದ ಐದು ರೂಮ್ಗಳಿತ್ತು, ಈಗ ಎಂಟು ರೂಮ್ಗಳ ವ್ಯವಸ್ಥೆ ಆಗಿದೆ. ಜೊತೆಗೆ ಈ ಕೊರೋನಾದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಲ್ ಕೆ ಜಿ ಯು ಕೆ ಜಿಯನ್ನು ಸಹ ನನ್ನ ಸಹೋದ್ಯೋಗಿ ಮಿತ್ರರು ಸೇರಿಬಿಟ್ಟು ಎಸ್ ಡಿ ಎಂ ಸಿ ಅವರ ಸಮ್ಮುಖದಲ್ಲಿ ಎಲ್ ಕೆ ಜಿ ಯು ಕೆ ಜಿಯನ್ನು ಪ್ರಾರಂಭಗೊಳಿಸಿದ್ವಿ. ಅದು ಸಹ ಈಗ ಉನ್ನತ ಮಟ್ಟದಲ್ಲಿ ಮುಂದುವರ್ಕೊಂಡು ಬರ್ತಾ ಇದೆ.
ನಾನು ಎರಡು ಸಾವಿರದ ಹದಿಮೂರು ಜುಲೈಗೆ ನಾನು ಈ ಶಾಲೆಗೆ ಪಾದಾರ್ಪಣೆ ಮಾಡಿದೆ. ಈ ಶಾಲೆಯಲ್ಲಿ ನಾನು ಬಂದಾಗ ಕೇವಲ ಮೂವತ್ತ ಎಂಟು ಸ್ಟ್ರೆಂತ್ ಇತ್ತು. ಈಗ ನಾವು around L K G U K ಜಿನೂ ಸೇರಿ ಒಂದು ಎಪ್ಪತ್ತೈದು ಸ್ಟ್ರೆಂತನ್ನು ನಾವು ಮಾಡಿದ್ದೀವಿ. ಎಲ್ಲ ಶಿಕ್ಷಕರ ಶ್ರಮನೂ ಇದರಲ್ಲಿ ಇದೆ. ಈ ಶಾಲೆ ಸುಮಾರು ನೂರು ವರ್ಷಗಳು ಸಂದಿರೋದು ನಮ್ಮ ಎಲ್ಲರಿಗೂ ಅತ್ಯಂತ ಹೆಮ್ಮೆ. ಒಂದು ಸರ್ಕಾರಿ ಶಾಲೆ ನೂರು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಇರುವಂಥದ್ದು ಶಿಕ್ಷಕರೊಂದಿಗೆ, ಮಕ್ಕಳೊಂದಿಗೆ, ಇಡೀ ಗ್ರಾಮಸ್ಥರಿಗೂ ಕೂಡ ಎಲ್ಲರಿಗೂ ಸಂಭ್ರಮವನ್ನು ತಂದಿದೆ.
ಹೀಗೆ ಹಲವಾರು ಗಣ್ಯರ ಆಸಕ್ತಿಯಿಂದ ಹಾಗೂ ಕಾಳಜಿಯಿಂದ ಪ್ರಾರಂಭಗೊಂಡ ಈ ಶಾಲೆ ನೂರಾರು ವರ್ಷಗಳಿಂದ ನಾಡಿಗೆ ಕೊಡುಗೆ ನೀಡುತ್ತಾ ತನ್ನ ಸೇವೆಯನ್ನು ಸಲ್ಲಿಸುತ್ತಿದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆಲೆಮನೆ ಇದರ ಶತಮಾನೋತ್ಸವ ಕಾರ್ಯಕ್ರಮವು ಫೆಬ್ರವರಿ ಹತ್ತು ಇಪ್ಪತ್ತೈದರಂದು ನಡೆಯಲಿದೆ. ನಾನು ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ ಮತ್ತು ನಮ್ಮ ಫ್ಯಾಮಿಲಿಯವರು ಎಲ್ಲ ಸಾಮಾನ್ಯ ಇಲ್ಲೇ ಓದಿದ್ದಾರೆ. ಈ ಶತಮಾನೋತ್ಸವ ಸಮಾರಂಭದ ಕಾರ್ಯಕ್ರಮದಲ್ಲಿ ನಾವು ಈ ಸಂದರ್ಭದಲ್ಲಿ ಇದ್ದೀವಿ ಅನ್ನೋದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಶಾಲೆ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಶತಮಾನೋತ್ಸವ ಕಾರ್ಯಕ್ರಮನ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಅನ್ನೋದು ನಮ್ಮ ಅಭಿಲಾಷೆ. ಅದು ಹಾಗೆ ಉಳೀಲಿ ಅನ್ನೋದು ನನ್ನ ಭಾವನೆ.
ದಿನಾಂಕ ಫೆಬ್ರವರಿ ಹತ್ತು ಸೋಮವಾರದಂದು ನಮ್ಮ ಹಿರೇಕೊಡಿಗೆ ಗ್ರಾಮದ ನಾವು ಓದಿದಂತಹ ಆಲೆಮನೆ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಈ ಶಾಲೆಯಲ್ಲಿ ಐದರಿಂದ ಏಳನೇ ತರಗತಿವರೆಗೆ ಅಭ್ಯಾಸ ಮಾಡಿದ್ದೇನೆ. ಈ ಶಾಲೆಯ ಒಂದು ವಿಶೇಷ ಏನಂದರೆ, ಈ ಶಾಲೆಯಲ್ಲಿ ಕಲಿತಂಥವರು ಉತ್ತಮವಾದ ಅವರವರ ಸ್ಥಾನಗಳನ್ನು ಪಡೆದಿದ್ದಾರೆ. ಹಾಗೆ ನಾನು ಕೂಡ ಈ ಶಾಲೆಯಲ್ಲಿ ಓದಿ ಪದವಿಯನ್ನು ಮುಗಿಸಿರುವುದು ನನಗೆ ಒಂದು ಹೆಮ್ಮೆಯ ವಿಷಯ. ಹಾಗೆ ಆಗಿನ ಕಾಲದ ಟೈಮಲ್ಲಿ ಉತ್ತಮವಾದ ಶಿಕ್ಷಕವೃಂದವೂ ಇತ್ತು. ಈಗ ಈಗಲೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ನಡೀತಿದೆ. ಅದಲ್ಲದೆ ಈ ಶಾಲೆಯಲ್ಲಿ L K G U K ಜಿಯನ್ನು ಈಗಾಗಲೇ ಆರಂಭಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ವರೆಗೂ ಇಂಗ್ಲೀಷ್ ಮೀಡಿಯಮ್ ಕೂಡ ಇದರ ಜೊತೆಗೆ ಆರಂಭಿಸಬೇಕನ್ನೋ ಒಂದು ಕನಸು ನಮ್ಮದಾಗಿದೆ.
ಈ ಒಂದು ನೂರು ವರ್ಷದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಇದೇ ಫೆಬ್ರವರಿ ಹತ್ತನೇ ತಾರೀಕು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾನು ಇಲ್ಲಿಯ ಹಳೆಯ ವಿದ್ಯಾರ್ಥಿ ಕೂಡ ಹೌದು. ನಾನು ಓದಬೇಕಾದ್ರೆ ಹಿಂದಿನ ಸಂದರ್ಭದಲ್ಲಿ ಶಾಲೆ ತುಂಬ ಮಕ್ಕಳಿದ್ವಿ. ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ವಿದ್ಯಾರ್ಥಿಗಳು ನಾವು ಈ ಶಾಲೆ ಇದ್ವಿ. ಒಂಥರ ಖುಷಿ ಇರ್ತಿತ್ತು ಆವಾಗ. ಆಟೋಪಚಾರಗಳು ಇರ್ಬೋದು, ನಮ್ಮ ಮೇಷ್ಟ್ರುಗಳು ನಮಗೆ ಪಾಠ ಮಾಡೋದಿರ್ಬೋದು, ಕತೆ ಹೇಳೋದಿರ್ಬೋದು. ನಮಗೆ ರತ್ನಮ್ಮ ಟೀಚರ್ ಅಂತ ಟೀಚರ್ ಇದ್ದರು, ಕನ್ನಡ ಟೀಚರ್. ಅವರು ನಮಗೆ ಪ್ರತಿ ವಾರದಲ್ಲಿ ಎರಡು ಅಥವಾ ಮೂರು ದಿನ ಯಾವ್ದಾದ್ರು ಒಂದು ಕತೆಗಳು ಹೇಳೋರು. ನನಗದರಲ್ಲಿ ಇಷ್ಟವಾದ ಕತೆ ಅಂದರೆ ಸಿಂಧೂರು ಲಕ್ಷ್ಮಣ. ಪ್ರತಿದಿನ ಅರ್ಧ ಅರ್ಧ ಗಂಟೆ ಕತೆ ಹೇಳ್ತಾ ಹೋಗೋರು, ಕಣ್ಣಲ್ಲಿ ಚಿತ್ರ ಬರೋದು, ಆ ರೀತಿಲಿ ನಮ್ಗೆ ವರ್ಣನೆ ಮಾಡ್ತಾಯಿದ್ರು ರತ್ನಮ್ಮ ಟೀಚರು, ರಾಜಾಚಾರ್ಯರು, ಮತ್ತು ಅನ್ಸೂಯಮ್ಮ, ರುದ್ರಪ್ಪ ಮೇಷ್ಟ್ರು, ಇನ್ನು ತುಂಬ ನಮಗೆ ಗುರುಗಳು, ವಸಂತ ಕುಮಾರಿ ಟೀಚರ್ ಇರ್ಬೋದು, ಆ ಥರದವರು.
ಆವಾಗ ನಾವು ಟೀಚರ್ಸ್ ಹತ್ರ ಕೆಲವು ಟೈಮ್ ಆಟ ಆಡೋ ಸಂದರ್ಭದಲ್ಲಿ ಅವ್ರ ಹತ್ರ ಹೊಡೆತ ತಿಂದಿದ್ದಿದೆ. ಕೆಲವು ದಿನ ರಜಾ ಮಾಡಿ ನಾವು ತಪ್ಪಿಸ್ಕೊಂಡಾಗ ಆವಾಗಲೂ ಹೊಡೆತ ತಿಂದಿದ್ದು ನೆನಪಿದೆ. ಬಟ್ ಅವ್ರು ನಮಗೆ ಅವತ್ತೆಲ್ಲ ತಿದ್ದಿದ್ದಕ್ಕೋಸ್ಕರ ಇವತ್ತು ನಾವು ಈ ಹಂತಕ್ಕೆ ಬಂದಿದ್ದೀವಿ ಅನ್ನೋದಕ್ಕೆ ನಮಗೆ ಒಂದು ಸಾಕ್ಷಿ. ಏನೋ ನಾವು ಆವಾಗ ಕಷ್ಟ ಕಾಲದಲ್ಲೂ ಸ್ಕೂಲಿಗೆ ಬಂದಾಗ ನಮ್ಗೆ ಒಂದು ನಾಲ್ಕು ಅಕ್ಷರ ಹೇಳ್ಕೊಟ್ಟಿದ್ದಕ್ಕೆ ನಾವು ಇವತ್ತು ಹೊರಗಡೆ ಹೋಗಿ ಜೀವನ ಮಾಡಲಿಕ್ಕೆ ನಮಗೆ ಅವಕಾಶ ಆಗಿದೆ.
ಈ ಶಾಲೆ ಇದುವರೆಗೂ ಚೆನ್ನಾಗಿ ನಡೀತಾ ಇದೆ. ಅದೇ ರೀತಿ ನಾವು ಶತಮಾನೋತ್ಸವಕ್ಕೆ ಮುಂದೆ ಚೆನ್ನಾಗಿ ನಡೆಸ್ಬೇಕು ಅನ್ನೋದೊಂದು ನಮ್ಮ ಅನಿಸಿಕೆ ಇದೆ. ಈ ಶಾಲೆ ಇತಿಹಾಸನೇ ಒಂದು ಕಂಡಿದೆ. ಬಾ ಇದುವರೆಗೂ ಈ ಶಾಲೆಯಲ್ಲಿ ಓದಿರುವಂಥ ವಿದ್ಯಾರ್ಥಿಗಳು ಒಳ್ಳೆ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಗೌರ್ಮೆಂಟ್ ಶಾಲೆ ಆದರೂ ಇದು ಭಾರಿ ಚೆನ್ನಾಗಿ ನಡೀತಾ ಇದೆ. ನನಗೆ ಗೊತ್ತಿದ್ದ ಇರುವಂತೆ ಸಾಮಾನ್ಯ ಭಾರಿ ಚೆನ್ನಾಗಿ ನಡೆದಿದೆ.
ನಮ್ಮ ಶಾಲೆ ಬಹಳ ಹಿಂದಿನಿಂದ ನಡ್ಕೊಂಬಂದು ನೂರು ವರ್ಷವನ್ನು ದಾಟಿದೆ. ನಾವು ಈಗ ಶತಮಾನೋತ್ಸವದ ಸಂಭ್ರಮದಲ್ಲಿದ್ದೇವೆ. ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳು ನಮ್ಮ ಶಾಲೆಯಲ್ಲಿ ಲಭಿಸಲಿದ್ದು, ಉತ್ತಮವಾದ ಶಿಕ್ಷಣ, ಉತ್ತಮ ಶಿಕ್ಷಕವೃಂದದವರಿದ್ದಾರೆ. ಹಾಗಾಗಿ ಸ್ಕೂಲ್ ಬಹಳ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಮಕ್ಕಳನ್ನು ಕೂಡ ನಮ್ಮ ಸರ್ಕಾರಿ ಶಾಲೆಗಳನ್ನೇ ಓದಿಸಿದಾಗ ನಮ್ಮ ಸರ್ಕಾರಿ ಶಾಲೆನಲ್ಲೂ ಕೂಡ ಒಂದು ಇಂಪ್ರೂವ್ಮೆಂಟ್ ಕಾಣ್ಲಿಕ್ಕೆ ಸಾಧ್ಯ. ಒಳ್ಳೆ ಎಜುಕೇಷನ್ ಸಿಗ್ತಾ ಇದೆ, ಎಲ್ಲ ಫೆಸಿಲಿಟಿ ಸರ್ಕಾರದಿಂದ ಸಿಗೋದ್ರಿಂದ ಈ ನಿಟ್ಟಿನಲ್ಲಿ ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು ಅನ್ನೋದು ಒಂದು ಮುಖ್ಯ ಧ್ಯೇಯ. ಆದರೆ ನೂರು ವರ್ಷದ ಸಂಭ್ರಮವನ್ನು ಕಂಡಂಥ ನಮ್ಮ ಶಾಲೆಗೆ ನಮಗೆಲ್ಲ ಒಂದು ಸಂಭ್ರಮದ ದಿನ. ಈ ಇದಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ.
ಹಲವಾರು ಮಹಾನ್ ಚೇತನಗಳ ಕಾರಣದಿಂದ ಆರಂಭಗೊಂಡು ಶಿಕ್ಷಣ ಕ್ಷೇತ್ರದಲ್ಲೇ ತನ್ನದೇ ಆದ ಛಾಪನ್ನು ಮೂಡಿಸಿ ಹಲವಾರು ಕೊಡುಗೆಗಳನ್ನು ನೀಡುತ್ತಿರುವ ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಆಲೆಮನೆ ಇದೀಗ ಶತಮಾನೋತ್ಸವದ ಸಂಭ್ರಮದಲ್ಲಿರುವುದು ಒಂದು ರೀತಿಯ ಸಂತಸದ ವಿಷಯವೇ ಹೌದು. ನಮ್ಮೂರ ಆಲೆಮನೆ ಶಾಲೆ ನಮ್ಮ ಹೆಮ್ಮೆ.